Hi, welcome back V P Kannada channel. ಇದು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇರೋದು. ಎಲ್ರಿಗೂ ಗುಡ್ ಆಫ್ಟರ್ನೂ. ಹಾಗೆ ನಾನು ಮೀಶೋದಲ್ಲಿ ಒಂದು ರಿಂಗ್ ಲೈಟ್ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಹಾಗಾಗಿ ಅದ್ರ ಜೊತೆ ನಾನು ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಲಾಗ್ ಕೂಡ ಸ್ಟಾರ್ಟ್ ಮಾಡಿದ್ದೇನೆ. ಹಿಂದೆ ಒಂದು ಸರಿ ನಾನು ಇದು ಸೆಲ್ಫಿ ಸ್ಟಿಕ್ ಆರ್ಡ್ರು ಮಾಡಿದ್ದೆ, ಅದು ಡ್ಯಾಮೇಜ್ ಪೀಸ್ ಬಂದಿತ್ತು. ಈ ಪೀಸು ಕೂಡ ಅದೇ ರೀತಿ ಬರುತ್ತೇನಂತ ಭಯ ಆಗಿತ್ತು. ಹಂಗೆ ಓಪನ್ ಮಾಡಿದೆ, ಬಟ್ ಇದೇನು ಡ್ಯಾಮೇಜ್ ಪೀಸ್ ಇರಲಿಲ್ಲ. ಯಾಕಂದರೆ ಇದು ಪ್ಯಾಕಿಂಗ್ ನನಗೆ ಇಷ್ಟನೇ ಆಗಲಿಲ್ಲ, ಆ ಥರ ಪ್ಯಾಕ್ ಮಾಡಿದ್ರು. ಹಾಗಾಗಿ ಇದು ಕೂಡ ಅದೇ ರೀತಿಯಲ್ಲಿ ಇರುತ್ತೆ ಯಾಕಂದರೆ ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಅದು ಎಲ್ಲೋಗಿ ಎಲ್ಲಿ ಬಿದ್ದು ಎಲ್ಲಿ ಬಂದಿರುತ್ತೇನೋ, ಇಲ್ಲಿಗೆ ಬರೋಷ್ಟೊತ್ತಿಗೆ ಅದು ಏನಾಗಿರುತ್ತೋ ಗೊತ್ತಿರಲಿಲ್ಲ. ಯಾಕಂದರೆ ಪ್ಯಾಕಿಂಗ್ ಕೂಡ ಹಾಗೇ ಇತ್ತು. ಇದೇ ರೀತಿ ನನಗೆ ತುಂಬ ಡ್ಯಾಮೇಜ್ ಪೀಸ್ಗಳು ಬಂದಿದ್ದಾವೆ, ಹಂಗೆ ರಿಟರ್ನ್ ಕೂಡ ಮಾಡಿದ್ದೀನಿ. ಹೆಂಗೋ ರಿಟರ್ನ್ ಇರೋದ್ರಿಂದ ಅದೊಂದು ಚೆನ್ನಾಗಿದೆ, ಇಲ್ಲ ಅಂದರೆ ಎಲ್ಲ ದುಡ್ಡು ಕೂಡ ವೇಸ್ಟ್ ಆಗಿಬಿಡುತ್ತೆ. ಅದು ಸೆಲ್ಫಿ ಸ್ಟಿಕ್ ಡ್ಯಾಮೇಜ್ ಬಂದಿತ್ತು ಅಂದ್ಮಲ್ಲ, ಅದು ರಿಟರ್ನ್ ಮಾಡಿಬಿಟ್ಟು ಹಂಗೆ ಇದನ್ನು ತರಿಸಿದೆ ನಾನು. ಮತ್ತು ಇದನ್ನು ಹಂಗೆ ಓಪನ್ ಮಾಡ್ತಾ ಇದ್ದೆ. ಇದು ರೆಕಾರ್ಡಿಂಗ್ ನನ್ನ ಮಗ ಮಾಡ್ತಾ ಇದ್ದ, ವೀಡಿಯೋ ನನ್ನ ಮಗ ಮಾಡ್ತಾ ಇದ್ದ. ನಿನ್ನೆ ನಾನು ಹಿಂದೆ ಲಾಗಲ್ಲಿ ಕೈಯಲ್ಲೇ ವೀಡಿಯೋ ಮಾಡಿರೋದ್ರಿಂದ ತುಂಬ ಕಷ್ಟ ಆಗ್ತಿತ್ತು. ಹಾಗಾಗಿ ಇದನ್ನೊಂದು ತರಿಸ್ಕೊಂಬಿಡೋಣ ಅಂತ ಇದನ್ನೊಂದು ತರಿಸ್ಕೊಂಡು ಎಲ್ಲ ಚೆಕ್ ಮಾಡಿ ನೋಡ್ತಾ ಇದ್ದೆ. ಈ ಲೈಟ್ ನೋಡಿದರೆ ನನಗೆ ತುಂಬ ವೇಟ್ಲೆಸ್ ಇತ್ತಲ್ಲ, ಹಾಗಾಗಿ ಇದೇನಪ್ಪ ವರ್ಕ್ ಆಗುತ್ತೋ ಇಲ್ಲೋ ಇದು ಅಂತ ಅನ್ಕೊಂತಿದ್ದೆ. ಎಲ್ಲ ನೀಟಾಗಿ ನೋಡ್ತಾ ಇದ್ದೆ, ಮತ್ತು ಡ್ಯಾಮೇಜ್ ಎಲ್ಲಿ ಬಂದಿದೆ ಎಲ್ಲಿಲ್ಲ ಅಂತ ಎಲ್ಲ ನೋಡಿಬಿಟ್ಟು ಸೆಟ್ ಮಾಡಬೇಕು ಅಂದ್ಕೊಂಡೆ. ಹಿಂದೆ ನಾನು ಸೆಲ್ಫಿ ಸ್ಟಿಕ್ ಇದು ಮಾ ತರಿಸಿದಾಗ ಇಲ್ಲಿ ಫೋನ್ ಇಟ್ಕೊಳೋ ಜಾಗದಲ್ಲೇ ಅದು ಡ್ಯಾಮೇಜ್ ಬಂದಿದ್ದು. ಇದು ಕೂಡ ಅಲ್ಲಿ ಪ್ರೆಸ್ಸಿಂಗ್ ಇರುತ್ತೆ, ಸ್ವಲ್ಪ ಮೊಬೈಲ್ ಅಗಲ ಇದ್ದರೆ ಹಿಂಗೆ ಒತ್ತಿ ನಾವು ಅದನ್ನ ಇಡಬೇಕು, ಅದೇ ಥರ ಇತ್ತು. ಬಟ್ ಅದು ನನಗೆ ಗೊತ್ತಾಗಲಿಲ್ಲಲ್ಲ, ಇದು ಕೂಡ ಡ್ಯಾಮೇಜ್ ಆಯ್ತು ಅಂದ್ಕೊಂಡು ನೋಡ್ತಾ ಇದ್ದೆ. ಆಮೇಲೆ ಈ ಥರ ಎಳೆದ್ಬಿಟ್ಟು ನೋಡಿದರೆ ಅದು ಮೊಬೈಲ್ ಇಡೋದಕ್ಕೆ ಮೊಬೈಲ್ ಅಗಲ ಇದ್ದರೆ ಮತ್ತು ಅಲ್ಲಿ ಇಡಬೇಕು ಅಂತ ಅದು ಆ ಥರನೇ ಬಿರುಕಿತ್ತದು, ಸೀಳಿರೋ ಟೈಪಲ್ಲೇ ಇತ್ತು ಅದು. ಸೊ ಎಲ್ಲ ನೀಟಾಗೆ ನೋಡಿಬಿಟ್ಟು ಇನ್ನೇನು ಸೆಟ್ ಮಾಡಬೇಕು ಅಂತ ಸ್ಲಿಪ್ ಹುಡುಕ್ತಿದ್ದೆ. ಇದರಲ್ಲಿ ಯಾವುದೇ ರೀತಿ ಸ್ಲಿಪ್ ಕೂಡ ಇರಲಿಲ್ಲ. ಫೋನಲ್ಲಿ ಕೂಡ ಸರ್ಚ್ ಮಾಡಿದೆ, ಮೀಶೋದಲ್ಲೇ ಎಲ್ಲಾದರೂ ಸ್ಲಿಪ್ಪಲ್ಲಿ ಇದ್ರ ಬಗ್ಗೆ ಡೀಟೇಲ್ಸ್ ಐತೇನೋ ಅಂತ, ಎಲ್ಲಿ ಇರಲಿಲ್ಲ. ಸೊ ಸಾರಿ, ಯಾವತ್ತು ನನಗೆ ಇದು ಸೆಟ್ ಮಾಡೋಕ್ಕಾರ ಗೊತ್ತಾಗಲೇ ಇಲ್ಲ. ಆಮೇಲೆ ಸೆಟ್ ಮಾಡಿದ ಮೇಲೆ ನಾನು ಈ ಬಾಕ್ಸ್ ಮೇಲೆ ಸ್ವಲ್ಪ ನೋಡಿದರೆ ಅದ್ರ ಮೇಲೆ ಇರ್ತಿತ್ತೇನೋ, ನಾನು ಅದು ಬಾಕ್ಸ್ ಮೇಲೆ ನೋಡಲೇ ಇಲ್ಲ, ಹಾಗೆ ಸೆಟ್ ಮಾಡ್ತಾಯಿದ್ದೆ. ಎಲ್ಲ ಸೆಟ್ ಮಾಡಿದೆ, ಆರಾಮಾಗೆ ಸೆಟ್ ಮಾಡಿದೆ. ಇದು ಹಿಂದೆ ಯಾಕಂದರೆ ಒಂದು ವೀಡಿಯೋದಲ್ಲಿ ನಾನು ಇದನ್ನು ಸೆಟ್ ಮಾಡೋದು ಯಾರ್ದೋ ಈ ಥರ ಯೂಟ್ಯೂಬರ್ಸದ್ದೇ ನೋಡಿದ್ದೆ, ಹಾಗಾಗಿ ಇದನ್ನು ಸೆಟ್ ಮಾಡೋಕ್ಕೆ ನನಗೆ ಜಲ್ದಿ ಈಸಿ ಆಯಿತು. ಬಟ್ ಇದು ರಿಂಗ್ ನನಗೆ ಫುಲ್ ತಿರುಗ್ತಾನೆ ಇತ್ತು, ತಿರುಗ್ತಾನೆ ಇತ್ತು. ಇನ್ನೇನು ತಿರುಗ್ತು ಬಿಡು ಅಂತ ಅಷ್ಟೇ, ಕುಂದ್ರತು ಬಿಡು ಅಂತ ಬಿಡುತ್ತೆ, ಸಡನ್ಲಿ ಬಿದ್ದುಬಿಡ್ತದು ಕೆಳಗೆ. ಏನೋ ಆಯಿತು ಅಂದ್ಕೊಂಡೆ, ಬಟ್ ಏನೂ ಆಗಲಿಲ್ಲ, ಅದನ್ನು ಕ್ಯಾಚ್ ಮಾಡೋಕ್ಕಾಗಲಿಲ್ಲ ನಾನು. ಯಾಕಂದರೆ ಅದು ಕೆಳಗೆ ಬಿದ್ದಿರೋ ಫೋರ್ಸಿಗೆ ಫೋನು ನನ್ನ ಮಗ ಇಟ್ಕೊಂಡಿದ್ನಲ್ಲ, ಅವನು ಜಲ್ದಿ ಅದನ್ನ ಇದು ಮಾಡಲಿಲ್ಲ ವೀಡಿಯೋನ. ಹಂಗೆ ಮತ್ತೆ ನಾನು ಸೆಟ್ ಮಾಡಿದೆ, ಇದು ಟೈಟ್ ಆಯಿತು. ಆದರೆ ಲೈಟ್ ವೇಟ್ ನನಗೆ ಸ್ವಲ್ಪ ಡ್ಯಾಮೇಜ್ ಇತ್ತೇನೋ ಅಂತ, ಅಂದರೆ ಹತ್ತುತ್ತೋ ಇಲ್ಲ ಅಂತ ಡೌಟ್ ಇತ್ತು. ಹಾಗೆ ಇನ್ನು ನಾನು ಸಾಯಂಕಾಲ ನಮ್ಮ ಮನೆಯವ್ರು ಬಂದ್ರಲ್ವ, ನಾನೀಗ ಸುಮಾರು ದಿನದಿಂದ ಸ್ಕೂಟಿನ ಕಲಿತಾ ಇದ್ದೆ.
ಇನ್ನು ಸ್ಕೂಟಿ ಕಲಿಯೋಕ್ಕೆ ಕೂಡ ಗ್ರೌಂಡಿಗೆ ಬಂದ್ವಿ. ಇಲ್ಲಿ ಪಾರ್ಕ್ ಕೂಡ ಇದೆ ಸಪ್ರೇಟಾಗಿ, ಮತ್ತು ವಾಕ್ ಮಾಡೋರು ವಾಕ್ ಮಾಡೋಕ್ಕೆ ಕೂಡ ಸಪ್ರೇಟಾಗಿ ಇದೆ. ಇನ್ನು ನನ್ನ ಮಕ್ಕಳನ್ನ ಅಲ್ಲಿ ಪಾರ್ಕ್ ಒಳಗೆ ಅವ್ರನ್ನ ಆಟ ಆಡೋಕೆ ಬಿಟ್ಬಿಟ್ಟು ನಾವಿಬ್ಬರೇ ಇಲ್ಲಿ ಸೈಡಲ್ಲಿ ಸ್ಕೂಟಿ ಕಲಿಯೋಕ್ಕಂತ ಬಂದ್ವಿ. ಗ್ರೌಂಡಲ್ಲಿ ಮರಗಳು ಎಲ್ಲ ಚೆನ್ನಾಗಿದೆ ನೋಡೋಕ್ಕೆ ಕೂಡ.
ಮತ್ತು ಇನ್ನೊಂದು, ನಾನು ತುಂಬ ದಿನದಿಂದ ಸ್ಕೂಟಿ ಕಲಿತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಡ್ರೈವಿಂಗ್ ಎಲ್ಲ ಚೆನ್ನಾಗೇ ಮಾಡ್ತಿದ್ದೆ, ತಿರುಗ್ಸೋದು ಎಲ್ಲ ನಾನು ತಿರುಗಿಸ್ಕೊಂತಿದ್ದೆ. ಬಟ್ ಇಲ್ಲಿ ನನಗೆ ಗೊತ್ತಾಗ್ಲಿದ್ದು ಒಂದು ಮಿಸ್ಟೇಕ್ ಏನಂದರೆ, ನಾನು ಸ್ಕೂಟಿನ ಬ್ಯಾಲೆನ್ಸ್ ಮಾಡೋದೇ ಕಲ್ತಿರಲಿಲ್ಲ. ನನಗೆ ತುಂಬ ಖುಷಿ ಇತ್ತು ನಾನು ಸ್ಕೂಟಿ ಓಡಿಸ್ತಾ ಇದ್ದೀನಿ ಅಂತ. ಅದಕ್ಕಾಗಿ ನಮ್ಮ ಮನೆಯವ್ರಿಗೆ ಹೇಳ್ದೆ, ಇಲ್ಲ ತುಂಬ ದಿನದಿಂದ ನಾನು ಓಡಿಸ್ತಾ ಇದ್ದೀನಲ್ವ, ನೀನು ಇಳಿ ನಾನು ಓಡಿಸ್ತೀನಿ ಅಂತ ನಮ್ಮ ಮನೆಯವ್ರಿಗೆ ಹೇಳ್ದೆ. ಪಾಪ ಅವ್ರು ಇಳಿದ್ಬಿಟ್ಟು ಮಕ್ಳ ಹತ್ರ ಹೋಗೋಣ ಅಂತ ಹೊರ್ಟ್ರು. ಬಟ್ ಅದಾದಮೇಲೆ ಗೊತ್ತಾಗಿದ್ದು ನನಗೆ ಸ್ಕೂಟಿನ ಮುಂದೆ ಕೂಡ ಮೂವ್ ಮಾಡೋಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ನಾನು ಸ್ಕೂಟಿನ ಬ್ಯಾಲೆನ್ಸ್ ಮಾಡೋದೇ ಕಲ್ತಿರಲಿಲ್ಲ. ಅವಾಗೇ ಗೊತ್ತಾಗಿದ್ದು ನಾನು ಈ ಸ್ಕೂಟಿ ಹೊಡೆಯೋದು ನಾನು ಇನ್ನೂ ಕಲಿತೇ ಇಲ್ಲ ಅಂತ. ಮೇನ್ ಇಲ್ಲಿರೋದು ಬೇಸಿಕ್ಕು ಸ್ಕೂಟಿ ಹೊಡೆಯೋದನ್ನ ನಾನು ಕಲಿಬೇಕಾಗಿರೋದು, ಮತ್ತು ಬ್ಯಾಲೆನ್ಸ್ ಮಾಡಬೇಕಾಗಿರೋದು, ಬ್ರೇಕ್ ಹಿಡಿಬೇಕಾಗಿರೋದು. ನಾನು ಓನ್ಲಿ ಮೂವ್ ಅಷ್ಟೇ ಮಾಡ್ತಾ ಇದ್ದೆ, ಅಂದರೆ ಬ್ಯಾಲೆನ್ಸ್ ಎಲ್ಲ ನಮ್ಮ ಮನೆಯವರೇ ಹಿಡ್ಕೊಂಡು ಕುಂದಿರ್ತಾ ಇದ್ದರು, ನಾನು ಸುಮ್ಮನೆ ಓಡಿಸ್ತಾ ಇದ್ದೆ ಅಷ್ಟೇ. ಹಾಗಾಗಿ ನಮ್ಮ ಮನೆಯವ್ರಿಗೆ ಇಳಿ ಅಂತ ಹೇಳ್ಬಿಟ್ಟು ಗಾಡಿ ಮೇಲಿಂದ ಬಿದ್ದಿದ್ದು ಆಯಿತು. ನಾವು ಸ್ವಲ್ಪ ಗಾಡಿ ಕೂಡ ಡ್ಯಾಮೇಜ್ ಆಗೋಯಿತು. ನನಗೆ ಎಷ್ಟು ದಿನದಿಂದ ಕಲಿತಿದ್ನಲ್ಲ, ಇವಾಗೇನು ನಾನು ಕಲ್ತಿಲ್ಲಲ್ಲ ಅಂತ ತುಂಬ ಬೇಜಾರಾಗೋಯಿತು. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ನೀವು ಫಸ್ಟ್ ನನಗೆ ಸ್ಕೂಟಿನ ಬ್ಯಾಲೆನ್ಸ್ ಮಾಡೋದು ಕಲೀರಿ, ನಾನು ಓಡಿಸ್ತೀನಿ ಅಂತ ನಾನು ತುಂಬ ಖುಷಿಪಟ್ಟಿದ್ದೆ. ಬಟ್ ಇವಾಗ ಗೊತ್ತಾಯ್ತು ನಾನು ಓಡಿಸ್ತಾನೆ ಇಲ್ಲಲ್ಲ. ಹಾಗಾಗಿ ಯಾಕಂದರೆ ಭಯ ಆಗಿಬಿಡುತ್ತೆ ಬಿದ್ದುಬಿಡ್ತೀವಿ ಅಂತ. ಆಲ್ರೆಡಿ ಬಿದ್ದೆ ಅಂದರೆ ನನಗೇನು ಪೆಟ್ಟಾಗಲಿಲ್ಲ, ನಾನು ಸಡನ್ಲಿ ಬೈಕ್ನೊಂದು ಕೆಳಗೆ ಬಿಟ್ಟು ನಾನು ಸೈಡಿಗೆ ಸರ್ಕೊಂಬಿಟ್ಟೆ. ಹಾಗಾಗಿ ಬೈಕಿಗೆ ಡ್ಯಾಮೇಜ್ ಆಗೋಯ್ತು ಅಷ್ಟೇ ಅದು. ಇವಾಗ ಬೈಕ್ಗಳಿಗೆ ಏನಾದರೂ ಆಗ್ಬಿಟ್ರೆ ತುಂಬ ಭಯ ಆಗುತ್ತೆ, ಯಾಕಂದರೆ ಸ್ವಲ್ಪ ರಿಪೇರಿ ಮಾಡಿ ಸ್ವಲ್ಪ ಆದರೂ ರಿಪೇರಿ ಮಾಡ್ಸೋಕೆ ಹೋದರೂ ಕೂಡ ಸ್ವಲ್ಪ ಡ್ಯಾಮೇಜಿಗೆ ಐನೂರು ಸಾವಿರ ಹಾಗೆಲ್ಲ ಕೇಳ್ತಾರೆ. ಯಾಕಂದರೆ ನಮ್ಮ ಗಾಡಿ ಮುಂದೆ ಇರೋದು ಅದು ಟ ಲೈಟ್ ಹತ್ರ ಇದೆ ಅಲ್ವಾ, ಅದು ಒಂದು ಸ್ವಲ್ಪ ಮರಕ್ಕೆ ನನ್ನ ದೊಡ್ಡ ಮಗ ತಿರುಗಿಸ್ಬಿಟ್ಟಿದ್ದ, ಗುಂಡಿಯಲ್ಲಿ ಹೋಗಿ ಬಿದ್ದಿತ್ತು ಅದು ಸ್ಕೂಟಿ. ಆವಾಗ ಅದು ಮುಂದ್ಲದ್ದು ಒಡೆದೋಗಿತ್ತು. ಅದು ಹಾಕ್ಸೋಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ವಿ ನಾವು. ಇನ್ನು ನಮ್ಮ ಮನೆಗೆ ಕೂಡ ಬಂದ್ವಿ. ನನ್ನ ಮಗ ರಾಗಿ, ನಮ್ಮ ಮನೆಯವರು ನಮ್ಮನ್ನು ಬಿಟ್ಬಿಟ್ಟು ಇನ್ನು ಡ್ಯೂಟಿಗೆ ಹೋದರು. ಅವರು ಡಬಲ್ ಡ್ಯೂಟಿ ಮಾಡ್ತಾರೆ. ನೈಟ್ ಇವಾಗ ಹೋಗಿ ಹನ್ನೊಂದು ಗಂಟೆ ಅಷ್ಟರೊಳಗೆ ಬರ್ತಾರೆ. ಮತ್ತು ನನ್ನ ಮಗ ಅಮ್ಮ ನನಗೆ ಗಂಜಿ ಮಾಡಿಕೊಡು ಅಂತ ಕೇಳ್ತಿದ್ದ. ಇದನ್ನು ಆಲ್ಮೋಸ್ಟ್ ಅವನು ಗಂಜಿ ಅಂತ ಕರೆಯೋದಿಲ್ಲ, ರಾಗಿ ರಾಗಿ ಅಂತಲೇ ಕರೀತಾನೆ. ಅವನಿಗಾಗಿ ಮಾಡಿಕೊಡ್ತಾ ಇದ್ದೆ. ಹಂಗೆ ವಾತಾವರಣ ಕೂಡ ತುಂಬ ತಣ್ಣಗಿತ್ತಲ್ವ, ವಾತಾವರಣ ತಣ್ಣಗಿರೋದ್ರಿಂದ ಇನ್ನೇನು ರಾಗಿ ಗಂಜಿ ಮಾಡಿದರೆ ನಮಗೂ ಆಗುತ್ತೆ. ಟೀ ಕುಡಿಯೋ ಬದಲು ಇದು ಕುಡಿದ್ರೆ ಇನ್ನೂ ಆರೋಗ್ಯಕ್ಕೆ ಒಳ್ಳೇದಲ್ವ, ಅದಕ್ಕೆ ಇದನ್ನೇ ಮಾಡ್ತಾ ಇದ್ದೆ. ಹಾಗೆ ಯಾಕೆ ವೀಡಿಯೋ ಮಾಡಿದೆ ಅಂದರೆ, ಇದು ಇಷ್ಟು ಸ ಇದು ಗಂಜಿ ಆಫ್ಟರ್ ಆಲ್ ಒಂದು ಗಂಜಿ ಅನಿಸುತ್ತೆ, ಬಟ್ ಇದು ಮಾಡೋದು ತುಂಬಾ ಕಷ್ಟ ಇದೆ. ಯಾಕಂದರೆ ಸ್ವಲ್ಪ ನಾವು ಹೀಟಾಗಿರೋ ನೀರಲ್ಲಿ ಇದನ್ನು ಹಾಕಿ ಒಲೆ ಮೇಲಿಟ್ಟು ಸ್ಟವ್ ತಿರುಗಿಸ್ತಿದ್ರೆ ಇದು ಗಂಟಾಗುತ್ತೆ. ಏನಂದ್ರೂ ಗಂಜಿ ರೀತಿಯಲ್ಲಿ ಚೆನ್ನಾಗಿ ಬರೋದಿಲ್ಲ ಇದು. ಹಾಗಾಗಿ ನಾವು ಸ್ವಲ್ಪ ನೀರಲ್ಲೇ ಇಲ್ಲೇ ಕೆಳಗಡೆ ಕಲ್ಸ್ಕೊಂಬಿಟ್ಟು ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾವು ಸ್ಟವ್ ಮೇಲೆ ಇಟ್ಕೊಂಡು ಇನ್ನು ಅದು ಆಗೋವರೆಗೂ ನಾವು ತಿರುಗಿಸ್ತಾನೇ ಇರಬೇಕು, ಅದನ್ನು ತಿರುಗಿಸ್ತಾನೇ ಇರಬೇಕು. ಯಾಕಂದರೆ ಹಿಂದೆ ನಾನು ತುಂಬ ಸರಿ ಇದನ್ನು ಕೆಡಿಸ್ಬಿಟ್ಟಿದ್ದೀನಿ. ನಾನು ಇದು ಮಾಡೋದು ನೋಡೋಕೆ ಈಸಿ ಇದೆ, ಮಾಡೋದು ತುಂಬ ಕಷ್ಟ ಇದೆ. ಯಾವ ತಿರುಗಿಸ್ತಾನೇ ಇರಬೇಕು, ಹಾಗಾದರೆ ಚೆನ್ನಾಗಿ. ನಾವು ಸ್ಟವ್ ಮೇಲೆ ಇಟ್ಟರು ಕೂಡ ನಾವು ಇಟ್ಟಿದ್ದೀವಿ, ಎಲ್ಲ ಕಲಸಿ ಬಿಟ್ಟಿದ್ದೀವಿ ಬಿಡು ಅಂತ ಇಟ್ಟರು ಕೂಡ ಸ್ವಲ್ಪ ಹೊತ್ತು ಇಟ್ಟ ಮೇಲೂ ಕೂಡ ಇದು ಗಂಟೆ ಆಗೋಗುತ್ತೆ. ಇದನ್ನು ತಿರುಗಿಸ್ತಾನೇ ಇರಬೇಕು. ನಮ್ಮ ಮತ್ತು ಇದಕ್ಕೆ ಸಕ್ಕರೆ ಆದರೂ ಹಾಕ್ಕೊಳ್ಬೋದು, ಬೆಲ್ಲ ಆದರೂ ಹಾಕ್ಕೊಳ್ಬೋದು, ಉಪ್ಪಾದರೂ ಹಾಕ್ಕೊಳ್ಬೇಕು. ನಮಗೆ ಸ್ವೀಟ್ ಅಂದರೆ ನೀವು ಬೆಲ್ಲ ಆದರೂ ಸಕ್ಕರೆ ಆದರೂ ಹಾಕ್ಕೊಳ್ಬೋದು. ಮತ್ತು ಇಲ್ಲ ಮಾಮೂಲಿ ಏನಾಗಲ್ಲ, ನಾವು ಶುಗರು ಪಗರು ಸಾರಿ ಶುಗರ್ ಇದೆ ಅಂತ ಅಂದರೆ ಅದನ್ನು ನಾವು ಇನ್ನು ಉಪ್ಪು ಹಾಕ್ಕೊಂಡು ಕುಡಿಬೋದು. ಇನ್ನು ನಾನು ನಮ್ಮ ಉಪ್ಪು ಹಾಕ್ಬಿಟ್ಟೆ ಕುಡಿದೆ, ಉಪ್ಪು ಹಾಕ್ಕೊಂಡು ಕುಡಿದೆ. ನೋಡಿರಿ ಇಲ್ಲಿ ನಾನು ಗ್ಲಾಸಿಗೆ ಹಾಕಿ ಆಗೋಗಿದೆ. ಇಲ್ಲಿ ನೋಡಿರಿ ಆಗಿದೆ, ಒಂಚೂರು ಕೂಡ ಗಂಟಿಲ್ಲ. ಇದನ್ನು ನಾನು ಇನ್ನು ಗ್ಲಾಸಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಸರ್ವ್ ಮಾಡ್ತಾ ಇರೋದು ನಾನು ವೀಡಿಯೋ ಆನ್ ಮಾಡ್ಕೊಂಡಿದ್ದೀನಿ ಅಂದ್ಕೊಂಡಿನಿ, ಬಟ್ ವೀಡಿಯೋ ಆಫ್ ಆಗಿದೆ, ವೀಡಿಯೋ ಆನ್ ಆಗಿಲ್ಲ. ಇವಾಗ ನೋಡ್ಕೊಂಬಿಟ್ಟು ನೋಡಿರಿ ಇನ್ನೊಂದು ಗ್ಲಾಸಿಗೆ ಹಾಕ್ತಾ ಇದ್ದೀನಿ. ಒಂದು ಚೂರು ಕೂಡ ಗಂಟಿಲ್ದಲೆ ಅದು ಜರಿ ಜರಿಯಾಗಿ ಎಷ್ಟು ಚೆನ್ನಾಗೇ ಬರ್ತಾ ಇದೆ. ಇನ್ನು ಇದಕ್ಕೆ ಇನ್ನು ಮೂವರಿಗೆ ಆಯ್ತಲ್ವ, ಸೊ ಸ್ವಲ್ಪನೇ ಕುಡಿದ್ಬಿಟ್ಟು ಅದನ್ನು ಹಾಗೆ ಉಳಿಸಿದೆ. ಅದೇ ಹಿಟ್ಟು ಈ ಅನ್ನ ಹಾಕಿ ಮುದ್ದೆ ಮಾಡೋರು ಮಾಡ್ತಾರೆ, ಇಲ್ಲಾಂದರೆ ಬರೀ ಈ ಥರ ಹಿಟ್ಟು ಕಲಿಸ್ಬಿಟ್ಟು ಇದನ್ನೇ ಕುದ್ಮೇಲೆ ಇದಕ್ಕೊಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಮುದ್ದೆ ಮಾಡ್ತಾರೆ. ಆಲ್ಮೋಸ್ಟ್ ನನಗೆ ಮುದ್ದೆ ಗಟ್ಟಿಗಿರೋದಕ್ಕಿಂತ ತೆಳ್ಳಗಿದ್ರೇ ನನಗೆ ಮುದ್ದೆ ಇಷ್ಟ. ಹಂಗಾಗಿ ಇದರಲ್ಲೇ ಮುದ್ದೆ ಮಾಡೋಣ ಅಂತ ಸುಮ್ಮನೆ ಅದು ಎರಡು ಮುದ್ದೆ ಆದರೆ ಸಾಕು. ಮತ್ತು ಹಂಗೆ ಆ ಮುದ್ದೆಗೋಸ್ಕರ ಇನ್ನೇನು ಉದ್ಕ ಮುದ್ದೆ ಮಾಡೋಣ ಅಂದ್ಕೊಂಡೆ, ಬಟ್ ಬೇಡ ಇವಾಗ ಅದೆಲ್ಲ ತುಂಬ ರಿಸ್ಕ್ ಆಗುತ್ತೆ, ಇನ್ನೇನು ಬೇಡ, ಅವಾಗಲೇ ತಿಂದ್ಬಿಟ್ಟಿದ್ವಲ್ಲ, ಗಂಜಿ ಕುಡ್ದ್ಬಿಟ್ಟಿದ್ವಲ್ಲ, ಸ್ವಲ್ಪ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಇನ್ನು ಅನ್ನ ಸ್ವಲ್ಪ ಇತ್ತು, ಇನ್ನೇನು ಮುದ್ದೆ ಅದ್ರಾಗ ಮಾಡಿದರೆ ಆಯಿತು ಅಂತ ಬೇಳೆ ಸಾಂಬಾರೊಂದು ಮಾಡ್ತಾ ಇದ್ದೆ. ನೈಟ್ ನಮ್ಮ ಮನೆಯವ್ರು ಕೂಡ ಬಂದು ತಿಂತಾರೆ. ಅದು ಆಲ್ಮೋಸ್ಟ್ ಅವ್ರು ಮುದ್ದೆ ತಿನ್ನೋದಿಲ್ಲ, ಅವರು ರೊಟ್ಟಿ ಜಾಸ್ತಿ. ಇನ್ನೊಂದು ಬೇಳೆನೂ ಕುದೀತು, ಎಲ್ಲ ಮಸ್ತ್ಬಿಟ್ಟು ಎಲ್ಲ ಹಾಕಿದೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಇನ್ನೇನು ಒಗ್ಗರಣೆ ಕೊಡೋಣ ಅನ್ನೋ ಟೈಮಲ್ಲೇ ನಾನು ರಿಂಗ್ ಲೈಟು ಯೂಸ್ ತಂದಿದ್ವಲ್ಲ, ಆ ರಿಂಗ್ ಲೈಟಿಂದ ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಇರೋದು ನಾನು. ಆ ರಿಂಗ್ ಲೈಟು ನಾವು ಮತ್ತು ಕರೆಂಟಿಗೆ ಕನೆಕ್ಷನ್ ಕೊಡಬೇಕಲ್ವ, ಹಾಗಾಗಿ ನಾವು ಕರೆಕ್ಟಾಗಿ ಒಗ್ಗರಣೆ ಕೊಡೋ ಟೈಮಲ್ಲೇ ಕರೆಂಟ್ ಹೋಗ್ಬಿಡ್ತು. ಇನ್ನು ರಿಂಗ್ ಲೈಟ್ ಕೂಡ ಆಫ್ ಆಗೋಯ್ತಲ್ವ, ಹಾಗೆ ಒಗ್ಗರಣೆ ಕೊಟ್ಟು ಮುದ್ದೆ.
ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು next day morning vlog start ಮಾಡಿರೋದು. ಯಾರಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು V P Kannada vlog ಅಂತ ಕೂಡ ನಾನು ಲೈ ಇದು ಪ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು. ಬಟ್ ಇದು ನೋಡಿದ್ರೆ ನಮಗೆ ಪ್ರಿಂಟ್ ವರ್ಕ್ ಸ್ಯಾರಿ ಬಂದೈತೆ. ಈ ಥರ ಇದೆ ನೋಡಿ. ಸ್ಯಾರಿ. ಇದು ನೋಡ್ರಿ, ಅಲ್ಲಿ ಅಂಚು ಇದಿರುತ್ತಲ್ವ, ಅಂಚು ಇದೇ ಥರನೇ ಸೇಮ್ ಇರೋದು. ಬಟ್ ಸ್ಯಾರಿ ಕಲರ್ ಇದೇನೆ, ಇದೇ ಥರ ಬರುತ್ತೆ. ಬಟ್ ಈ ಥರ ಪ್ರಿಂಟ್ ಇಲ್ಲ, ಓನ್ಲಿ ಪ್ಲೈನ್ ಅಷ್ಟೇ ಇರೋದು. ಅದು ಸೀರೆ ಪ್ಲೈನ್ ಇದೆ ಸೀರೆ, ಬಟ್ ಈ ಥರ ಬಂದಿದೆ ನೋಡ್ರಿ. ಈಗ ಹೆಂಗೆ ಮತ್ತೆ ನಿನ್ನೆ ನಾನು ಲೈಟ್ ಕೂಡ ನಿಮಗೆ ತೋರಿಸಿದ್ನಲ್ಲ, ಫಸ್ಟಿಗೆ ಅಷ್ಟೇ two fifty selfie stick order ಮಾಡಿದ್ದೆ ನಾನು. ಈ ಥರ ಲೈ ಅದು ಡ್ಯಾಮೇಜ್ ಪೀಸ್ ಬಂದುಬಿಟ್ಟಿತ್ತು. ಅದಕ್ಕೆ ರಿಟರ್ನ್ ಹಾಕ್ಬಿಟ್ಟು ನಾನು ಅಕೌಂಟಿಗೆ ಅಮೌಂಟ್ ಹಾಕ್ಸ್ಕೊಂಬಿಟ್ಟು ಇನ್ನೇನು ಇನ್ನು ಟೂ ಫಿಫ್ಟಿ ಅಷ್ಟೇ ಅಲ್ವಾ ಅಂದ್ಕೊಂಡು ಇದು ಆರ್ಡ್ರ್ ಮಾಡಿದೆ. ಇದು ಫೈವ್ ಹಂಡ್ರೆಡ್ ಎಷ್ಟು ಇಲ್ಲ. ಅಲ್ಲಿ ನನ್ನ ಮಗ ಎದ್ಬಿಟ್ಟ, ಹಾಗಾಗಿ ಅಲ್ಲಿಗೆ ನಾನು ಅದು ವೀಡಿಯೋ ಸ್ಟಾಪ್ ಮಾಡಿದೆ. ಇದು ರಿಂಗ್ ಲೈಟು ಯಾರಿಗಾದ್ರೂ ಲಿಂಕ್ ಬೇಕಾಗಿದ್ದರೆ ಕಮೆಂಟಲ್ಲಿ ಹಾಕ್ಬಿಡಿ, ನಾನು ಬಾಕ್ಸಲ್ಲಿ ಇದ್ರದ್ದು ಲಿಂಕು ಹಾಕಿರ್ತೀನಿ, ನೋಡ್ಕೊಳ್ಳಿ. ನಾನು ನಾಲ್ಕೈದು ಸೀರೆನೂ ಈ ಥರ ಮೀಶೋದಲ್ಲಿ ಮಾಡಿದ್ದೀನಿ, ಬಟ್ ಚೆನ್ನಾಗೇ ಬಂದಿದೆ. ಇದೇ ಫಸ್ಟ್ ಟೈಮ್ ಈ ಥರ ನನಗೆ ಆಗಿರೋದು ಸೀರೆ. ನೋಡೋಣ. ಮತ್ತು ಇನ್ನೊಂದು ನನ್ನ ಬ್ಲೌಸ್ ಕೂಡ ನಾನೇ ಹೊಲ್ಕೊತೀನಿ, ಅದೇ ಕೂಡ ಹೊಲ್ಕೊಂಡಿದ್ದೀನಿ. ಆ ಸೀರೆಗೆ ಮ್ಯಾಚ್ ಆಗುತ್ತಾ ಇಲ್ಲ ಅಂತ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಆ ಸೀರೆಗಳು ಕೂಡ ತೋರಿಸ್ತೀನಿ. ಮತ್ತು ಈ ಸೀರೆ ಕೂಡ ಬರುತ್ತಲ್ವ, ಇದು ಎಕ್ಸ್ಚೇಂಜ್ಗೆ ಹಾಕಿದ್ದೀನಲ್ವ, ಮತ್ತು ಎಕ್ಸ್ಚೇಂಜ್ ಸೀರೆ ಆಗುತ್ತಲ್ವ, ಕರೆಕ್ಟಾಗಿ ನಾನು ಅನ್ಕೊಂಡಿರೋ ಸೀರೆ ಬಂದರೆ ಅದ್ರದ್ದು ಕೂಡ ನಾನೇ ಬ್ಲೌಸ್ ಹೊಲ್ದ್ಬಿಟ್ಟು ನಿಮಗೆಲ್ಲ ಒಂದೇ ಪಟ್ಟಿಗೆ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.
ಇನ್ನು ಈ ಸೀರೆ ನೋಡ್ರಿ ಹಿಂಗಿದೆ. ಕ್ಯಾಮ್ರಾ ಹತ್ರ ಹಿಡಿದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇರೋದು. ಎಷ್ಟು ಚೆನ್ನ ಚೆನ್ನಾಗಿದೆ, ಸ್ಮೂತಾಗಿ ಸೀರೆ ಇದೆ. ಬಟ್ ಈ ಥರ ನನಗಿಷ್ಟ ಆಗಲಿಲ್ಲ ಈ ಡಿಸೈನು ಅದೆಲ್ಲ ಬಂದಿರೋದು. ಇನ್ನು ನಾನು ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತಿದ್ದೀನಿ. ಬಾಯ್.